ಸೂರ್ಯೋದಯಕ್ಕು ಮುನ್ನ ಮನೆಯಲ್ಲಿತ್ತು ಹೆಣಗಳ ರಾಶಿ. ಪತ್ನಿಯ ಶೀಲ ಶಂಕಿಸಿ ಬರ್ಬರವಾಗಿ ಕೊಲೆ ಮಾಡಿದ ಕುಂಟ. 9 ತಿಂಗಳ ಗರ್ಭಿಣಿ ಪತ್ನಿ, ತಾಯಿ ಮಕ್ಕಳನ್ನ ಕೊಂದ ಪಾಪಿಗೆ ಮರಣದಂಡನೆ. ಇದು ಈ ವಾರದ ಪೊಲೀಸ್ ಡೈರಿಯ ವಿಶೇಷ, ಕುಂಟ ಮತ್ತು 5 ಕೊಲೆ. ನಾನು ಸುಬ್ರಹ್ಮಣ್ಯ ಆತ್ರೇಯ. ಅಂದು ಕರಾಳ ಮಂಗಳವಾರದ ಮಧ್ಯರಾತ್ರಿ ಚಾಮೇಗೌಡನ ಹಳ್ಳಿಯಲ್ಲಿ ಬಿದ್ದಿತ್ತು 5 ಹೆಣ. 3 ವರ್ಷಗಳ ಬಳಿಕ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸಿದ ನ್ಯಾಯಾಲಯ. ಹಾಗಿದ್ರೆ ಹೆತ್ತ ತಾಯಿ ತುಂಬು ಗರ್ಭಿಣಿಯನ್ನ ಯಾಕೆ ಕೊಲೆ ಮಾಡಿದ? ಬನ್ನಿ ನೋಡೋಣ. 2021 ಏಪ್ರಿಲ್ 28 ಕರಾಳ ಮಂಗಳವಾರದ ರಾತ್ರಿ ಊಟ ಮಾಡಿ 9 ತಿಂಗಳ ತುಂಬು ಗರ್ಭಿಣಿ ಮತ್ತು ಆಕೆಯ ಇಬ್ಬರು ಮುದ್ದಾದ ಮಕ್ಕಳು ಮತ್ತು ವಯಸ್ಸಾದ ಅತ್ತೆ, ಈ 4 ಜನ ಗಾಢವಾಗಿ ನಿದ್ರೆ ಮಾಡ್ತಿದ್ರು. ತುಂಬು ಗರ್ಭಿಣಿಯ ಪತಿರಾಯ ಏಕಾಏಕಿ ಧಾವಿಸ್ದ ನೋಡಿ. ತನ್ನ ಹೆತ್ತಮ್ಮ, ತಾನೇ ಜನ್ಮ ನೀಡಿದ ಮುದ್ದಾದ 2 ಮಕ್ಕಳು ಮತ್ತು 9 ತಿಂಗಳ ತುಂಬು ಗರ್ಭಿಣಿಯನ್ನು ಭೀಕರವಾಗಿ ಕೊಲೆ ಮಾಡ್ಬಿಟ್ಟ. ತನ್ನ ಹೆತ್ತಮ್ಮನನ್ನೇ ಕೊಲೆ ಮಾಡುವಷ್ಟು ಕ್ರೂರಿಯ ಇವನು. ಮುದ್ದಾದ ಇಬ್ಬರು ಮಕ್ಕಳನ್ನ ಕೊಲೆ ಮಾಡುವಷ್ಟು ಕಟುಕನ ಇವನು. ಕೊಲೆ ಮಾಡಿದ ಆರೋಪಿಗೆ ಇದೀಗ ಕೋರ್ಟ್ ಮರಣದಂಡನೆಯನ್ನ ವಿಧಿಸಿದೆ. ಹಾಗಿದ್ರೆ 5 ಕೊಲೆ ಯಾಕೆ ಮಾಡ್ದ? ಆರೋಪಿಯ ಕರಾಳ ಮುಖವಾಡ ಬಯಲಾಗಿದ್ದು ಹೇಗೆ? ನೋಡೋಣ ಇಂದಿನ ಪೊಲೀಸ್ ಡೈರಿಯಲ್ಲಿ. ಮೈಸೂರು ಜಿಲ್ಲೆಯ ಸರಗೂರು ತಾಲೂಕಿನ ಚಾಮೇಗೌಡನಹುಂಡಿ ಗ್ರಾಮದ ನಿವಾಸಿ ಮಣಿಕಂಠ ಸ್ವಾಮಿ ಅಲಿಯಾಸ್ ಸ್ವಾಮಿ ಅಲಿಯಾಸ್ ಕುಂಟ ವಿಶೇಷ ಚೇತನನಾಗಿದ್ದು ಒಂದು ಕಾಲು ಸ್ವಾಧೀನ ಇರುವುದಿಲ್ಲ. 2014ರಲ್ಲಿ ಗಂಗೆ ಎಂಬುವರನ್ನು ವಿವಾಹವಾಗ್ತಾನೆ. ಈ ದಂಪತಿಗಳಿಗೆ 4 ವರ್ಷದ ಸಾಮ್ರಾಟ್ ಮತ್ತು 1.5 ವರ್ಷದ ರೋಹಿತ್ ಎಂಬ ಇಬ್ಬರು ಮುದ್ದಾದ ಮಕ್ಕಳಿರ್ತಾರೆ. ಗಂಗಾ 9 ತಿಂಗಳ ತುಂಬು ಗರ್ಭಿಣಿಯಾಗಿರ್ತಾಳೆ.
ಮನೆಯಲ್ಲಿ ಪತ್ನಿ ಗಂಗಾ ಮತ್ತು ತನ್ನ ಇಬ್ಬರು ಮಕ್ಕಳೊಂದಿಗೆ ಮಣಿಕಂಠ ಸ್ವಾಮಿ ವಾಸವಾಗಿರ್ತಾರೆ. ಮದುವೆಯಾದ ಪ್ರಾರಂಭದ ದಿನಗಳಲ್ಲಿ ನಮ್ಮ ಸಂಸಾರ ಆನಂದ ಸಾಗರ ಎಂಬಂತೆ ಎಲ್ಲವೂ ಚೆನ್ನಾಗಿತ್ತು. ಆದ್ರೆ ಆ ಸಮಯದಲ್ಲಿ ಮಣಿಕಂಠ ಸ್ವಾಮಿಯ ತಮ್ಮ, ಕೊನೆಯ ತಮ್ಮ ರಮೇಶನ ಎಂಟ್ರಿ ಆಗತ್ತೆ ನೋಡಿ. ಆಗ ಎಲ್ಲವೂ ಬದಲಾಗತ್ತೆ. ತನ್ನ ಹೆಂಡತಿಯ ಮೇಲೆ ಅನುಮಾನ ಪಟ್ಟು, ಅಂದ್ರೆ ಆಕೆಯ ಶೀಲದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿ ನಿರಂತರವಾಗಿ ಮನೆಯಲ್ಲಿ ಜಗಳವಾಡ್ತಿದ್ದಂತೆ. ಈ ಅನುಮಾನ ವ್ಯಕ್ತಪಡಿಸಲು ಒಂದು ಕಾರಣ ಇದೆ ನೋಡಿ. ಮಣಿಕಂಠ ಸ್ವಾಮಿಯ ತಮ್ಮ ಅದೇ ಆ ರಮೇಶನ ಜೊತೆ ತನ್ನ ಹೆಂಡತಿಗೆ ಅನೈತಿಕ ಸಂಬಂಧ ಇಟ್ಕೊಂಡಿದ್ದಾಳೆ ಅಂತ ಪ್ರತಿನಿತ್ಯ ಮದ್ಯಪಾನ ಮಾಡಿ ಜಗಳವಾಡಲು ಆರಂಭಿಸ್ತಾನೆ. ಈ ಇಬ್ಬರ ಜಗಳ ಕಂಡ ಮಣಿಕಂಠ ಸ್ವಾಮಿಯ ತಾಯಿ ಕೆಂಪಜ್ಜಮ್ಮ ಬುದ್ಧಿವಾದ ಹೇಳಲು ಪ್ರಯತ್ನ ಪಡ್ತಾರೆ. ನೀನು ಕೂಡ ಆ ರಮೇಶನಿಗೆ ಮತ್ತು ನನ್ನ ಹೆಂಡತಿಗೆ ಸಪೋರ್ಟ್ ಮಾಡ್ತೀಯ ಅಂತ ತನ್ನ ತಾಯಿಯ ಮೇಲೂ ಕೂಡ ದ್ವೇಷ ಮಾಡ್ತಾನೆ. ಇತ್ತ ಪ್ರತಿನಿತ್ಯ ಜಗಳ, ಇವನ ಕಾಟ ತಾಳಲಾರದೆ ಪತ್ನಿ ಗಂಗಾ ತನ್ನ ತವರು ಮನೆಗೆ ಹೋಗ್ತಾಳೆ. ಇವರಿಬ್ಬರನ್ನ ಒಂದು ಮಾಡಲು ಎರಡು ಊರಿನ ಗ್ರಾಮಸ್ಥರು ಒಂದಾಗಿ ಸಂಧಾನ ಮಾಡ್ತಾರೆ. ಎಲ್ಲವೂ ಸರಿ ಹೋಗಿ ಗಂಗಾ ಮತ್ತೆ ಮನೆಗೆ ವಾಪಸ್ ಆಗ್ತಾಳೆ. ಆದ್ರೆ ಮಣಿಕಂಠ ಸ್ವಾಮಿಗೆ ದ್ವೇಷ ಮನದಲ್ಲಿ ಹಾಗೆ ಉಳಿಯತ್ತೆ ನೋಡಿ. ಇತ್ತ ಮೂರನೇ ಮಗುವಿಗೆ ಜನ್ಮ ಕೊಡಲು ಇನ್ನೇನು 2ರಿಂದ 3 ದಿನ ಬಾಕಿ ಇರುತ್ತೆ. ಸರಿಯಾದ ಸಮಯಕ್ಕೆ ಹೊಂಚು ಹಾಕುತ್ತಿದ್ದ ಕುಂಟ ಮುಹೂರ್ತವನ್ನ ಫಿಕ್ಸ್ ಮಾಡಿಯೇ ಬಿಡ್ತಾನೆ. ಆತನ ಮನಸ್ಸಿನಲ್ಲಿ ತನ್ನ ಇಬ್ಬರು ಮಕ್ಕಳು ಮತ್ತು ಗಂಗಾ ಹೊಟ್ಟೆಯಲ್ಲಿರುವ ಮಗು ತನ್ನದಲ್ಲ ಎಂಬುದು ಗಾಢವಾಗಿ ನೆಲೆಯೂರಿತ್ತು. ಈತ ಅಂಗವಿಕಲ. ಆದ್ದರಿಂದ ಸರ್ಕಾರದಿಂದ ಕಬ್ಬಿಣದ ಸಹಾಯಕ ಸಾಧನವನ್ನ, ಅಂದರೆ ಊರುಗೋಲನ್ನ ಕೊಟ್ಟಿರ್ತಾರೆ. 2021 ಏಪ್ರಿಲ್ 28ರಂದು ಮದ್ಯಪಾನ ಮಾಡಿ ತಡರಾತ್ರಿ ಮನೆಗೆ ಆಗಮಿಸ್ತಾನೆ. ಮನೆಯಲ್ಲಿ ತಾಯಿ, ಪತ್ನಿ, ಆ ಮುದ್ದಾದ ಇಬ್ಬರು ಮಕ್ಕಳು ಗಾಢ ನಿದ್ರೆಯಲ್ಲಿರ್ತಾರೆ. ಅದನ್ನು ಅರಿತ ಸ್ವಾಮಿ ಅಲಿಯಾಸ್ ಕುಂಟ ತನ್ನ ಸಾಧನವನ್ನ ಬಳಸಿ, ಅಂದರೆ ತನ್ನ ಊರುಗೋಲನ್ನ ಬಳಸಿ ತನ್ನ ಹೆಂಡತಿಗೆ ಸಹಾಯ ಮಾಡಿದ್ಲು ಅಂತ ತನ್ನ ಹೆತ್ತ ತಾಯಿ, ನನ್ನ ತಮ್ಮನೊಂದಿಗೆ ಅನೈತಿಕ ಸಂಬಂಧವನ್ನ ಇಟ್ಟುಕೊಂಡಿದ್ದಾಳೆ ಎಂದು ತನ್ನ ತುಂಬು ಗರ್ಭಿಣಿ ಹೆಂಡತಿ, ಈ ಮಕ್ಕಳಿಗೆ ನಾನು ಜನ್ಮಕ್ಕೆ ಕಾರಣನಲ್ಲ ಅಂತ ಆ ಮುದ್ದಾದ ಮಕ್ಕಳಿಗೆ ಕಬ್ಬಿಣದ ಊರುಗೋಲನ್ನ ಬಳಸಿ ಹೊಡೆದು ಭೀಕರವಾಗಿ ಕೊಲೆ ಮಾಡುತ್ತಾನೆ. ಹಾಗೆ ಆ ಇಬ್ಬರು ಮಕ್ಕಳನ್ನ ಕತ್ತು ಹಿಸುಕಿ ಸಾಯಿಸುತ್ತಾನೆ. ಮಂಗಳವಾರ ಮಧ್ಯರಾತ್ರಿ ಒಂದಲ್ಲ 5 ಕೊಲೆಗಳನ್ನ ಈ ಕ್ರೂರಿ ಮಾಡುತ್ತಾನೆ.
ಇಂದೋ ನಾಳೆ ಕಣ್ಣು ಬಿಡಬೇಕಾದ ಮುದ್ದಾದ ಮಗು, ಅಂಬೆಗಾಲು ಇಟ್ಟಿ ಭವಿಷ್ಯ ಕಟ್ಟಿಕೊಳ್ಳಬೇಕಾದ ಇಬ್ಬರು ಮಕ್ಕಳು ಹಾಗೂ ಹೆತ್ತ ತಾಯಿ ಧರ್ಮ ಪತ್ನಿಯನ್ನ ಕೊಲೆ ಮಾಡ್ತಾನೆ. ಬೆಳಗಾಗುವಷ್ಟರಲ್ಲೇ ರಕ್ತದ ಮಡುವಿನಲ್ಲಿ ಒದ್ದಾಡಿ ಒದ್ದಾಡಿ ಇಡೀ ಕುಟುಂಬ ಪ್ರಾಣ ಬಿಟ್ಟಿದೆ. ಎಸ್, ಮೈಸೂರು ಜಿಲ್ಲೆಯಲ್ಲಿ 3 ವರ್ಷದ ಹಿಂದೆ ಭಾರೀ ಗಮನ ಸೆಳೆದಿದ್ದ ಪ್ರಕರಣವಿದು. ಪ್ರಕರಣದ ಕುರಿತಾಗಿ ಸುದೀರ್ಘ ವಿಚಾರಣೆ ಆಗಿ ಆರೋಪ ಸಾಬೀತಾದ್ರಿಂದ ವ್ಯಕ್ತಿಗೆ ಇದೀಗ ಮರಣದಂಡನೆ ಶಿಕ್ಷೆ ವಿಧಿಸಲಾಗಿದೆ. ಮೈಸೂರಿನ 5ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯ ಆದೇಶವನ್ನ ಹೊರಡಿಸಿದೆ. ಸರ್ಕಾರಿ ಅಭಿಯೋಜಕರಾಗಿ ಬಿಇ ಯೋಗೇಶ್ವರ್ ವಾದ ಮಂಡಿಸಿ ಮಣಿಕಂಠ ಸ್ವಾಮಿಗೆ ಮರಣದಂಡನೆ ವಿಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬನ್ನಿ ಹಾಗಿದ್ರೆ ಈ ಸಾಮೂಹಿಕ ಹತ್ಯೆ ಪ್ರಕರಣವನ್ನು ಯಶಸ್ವಿಯಾಗಿ ವಾದ ಮಾಡಿದ ಯೋಗೇಶ್ವರ್ ಎಳೆ ಎಳೆಯಾಗಿ ವಿವರಿಸುತ್ತಾರೆ, ಕೇಳಿ.
ತಡರಾತ್ರಿ ಮಲಗಿದ್ದ ಏನೂ ಅರಿಯದ ಎರಡು ಗಂಡು ಮಕ್ಕಳು, ಚಿಕ್ಕ 1.5 ವರ್ಷ ಮತ್ತು 4 ವರ್ಷದ ಗಂಡು ಮಕ್ಕಳು, ಮತ್ತು ಒಂದು 65 ವರ್ಷ, 63 65 ವರ್ಷದ ತನ್ನ ತಾಯಿ ಕೆಂಪಾಜಮ್ಮ, ಮತ್ತು ತನ್ನ ಹೆಂಡತಿ ಗಂಗೆ, ತುಂಬು ಗರ್ಭಿಣಿ ಗಂಗೆ, ಮೂರು ಜನಕ್ಕೆ, ಅಂದರೆ ತನ್ನ ಹೆಂಡತಿ ಗಂಗೆಗೆ, ಮತ್ತು ತನ್ನ ತಾಯಿ ಕೆಂಪಾಜಮ್ಮಗೆ, ಮತ್ತು ತನ್ನ ಸಾಮ್ರಾಟನ 4 ವರ್ಷದ ಮಗುಗೆ ಅದೇ ಕಬ್ಬಿಣದ ಗುಜ್ಜು ಅಂತಾರೆ, ಗುಜ್ಜು ಅದಕ್ಕೆ ಊರ್ಗೋಲು, ಅದರಿಂದ ತಲೆಗೆ ಬಲವಾಗಿ ಹೊಡೆದು, ಮುಖ ಮತ್ತು ತಲೆಗೆ ಬಲವಾಗಿ ಹೊಡೆದು ಕೊಲೆ ಮಾಡ್ತಾನೆ. ಇನ್ನು ಕೊನೆ ಮಗು 1.5 ವರ್ಷದ ಸಾಮ್ರಾಟನ ಕೈಯಲ್ಲಿ ಕುತ್ತಿಗೆಯನ್ನು ಬಿಗಿಯಾಗಿ ಹಿಡಿದು ಉಸಿರುಗಟ್ಟಿಸಿ ಸಾಯಿಸಿರ್ತಾನೆ. ಸಾಯಿಸಿದ ನಂತರ ಈತ ಕೊಲೆ ಮಾಡಿದ ನಂತರ ಈತ ಅಲ್ಲಿಂದ ತಲೆ ಮರೆಸ್ಕೋತಾನೆ, ಎಸ್ಕೇಪ್ ಆಗ್ತಾನೆ. ನಂತರ ಬೆಳಗ್ಗೆ ಇದು ಸುದ್ದಿ ಎಲ್ಲ ಗೊತ್ತಾಗಿ, ಗ್ರಾಮಸ್ಥರಿಗೆಲ್ಲ ಗೊತ್ತಾಗಿ ಹೋಗಿ ನೋಡಿ ಈ ಭೀಕರ ದೃಶ್ಯವನ್ನು ನೋಡಿ ಆಘಾತ ಆಗಿ ಸಂಬಂಧಪಟ್ಟವ್ರು ಈತ ಮನೇಲಿ ಇರಲಿಲ್ಲ. ಹಾಗಾಗಿ ತವ್ರ ಮನೆಗೆ ತಿಳಿಸಿದಾಗ ತವ್ರ ಮನೆಯವರು ಬಂದು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡ್ತಾರೆ.
ಗ್ರಾಮದಲ್ಲಿ ಈ 5 ಕೊಲೆಯ ಬಗ್ಗೆ ಆಕ್ರೋಶ ವ್ಯಕ್ತವಾಗಿತ್ತು. ಆತನ ವಿರುದ್ಧ ಕ್ರಮಕ್ಕೂ ಒತ್ತಾಯಿಸಿದ್ರು. ಬಳಿಕ ಆರೋಪಿಯನ್ನು ಸರಗೂರು ಪೊಲೀಸರು ಬಂಧಿಸಿದ್ರು. ಸರಗೂರು ಠಾಣಾ ಪೊಲೀಸರು ಎಫ್ಐಆರ್ ದಾಖಲಿಸಿ ವಿಚಾರಣೆಯನ್ನ ಆರಂಭಿಸಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸ್ತಾರೆ. ಸರಗೂರಿನ ಸರ್ಕಲ್ ಇನ್ಸ್ಪೆಕ್ಟರ್ ಎನ್ ಆನಂದ್ ಸುದೀರ್ಘವಾಗಿ ವಿಚಾರಣೆಯನ್ನ ಮಾಡ್ತಾರೆ.
40ರಿಂದ 50 ಸಾಕ್ಷಿದಾರನ ಆ ಚಾರ್ಜ್ ಶೀಟ್ನಲ್ಲಿ ಸೇರಿಸಿರ್ತಾರೆ. ಎಲ್ಲ ಅಕ್ಕಪಕ್ಕದ ಸಾಕ್ಷಿ, ಗ್ರಾಮಸ್ಥರು, ರಕ್ತ ಸಂಬಂಧಿಕರ ಸಾಕ್ಷಿ, ಸ್ವತಃ ಈತನ ತಮ್ಮದಿರು, ಸ್ವತಃ ಈತನ ಅಕ್ಕ ತಂಗಿಯರು, ಮತ್ತು ಈ ತವ್ರ ಮನೆ ಹಾಗೆ ಆತನ ಹೆಂಡತಿಯ ತವ್ರ ಮನೆ ತಾಯಿ, ಅವರ ಅಣ್ಣ ತಮ್ಮದಿರು, ಎಲ್ಲ ಸಾಕ್ಷ್ಯಾಧಾರಗಳು, ವೈದ್ಯಕೀಯ ಸಾಕ್ಷ್ಯ ಮತ್ತು ಪೊಲೀಸರ ಸಾಕ್ಷ್ಯ ಎಲ್ಲ ಅನ್ನು ಒಳಗೊಂಡಂತೆ ಸುಮಾರು 50ಕ್ಕಿಂತ ಹೆಚ್ಚು ಸಾಕ್ಷಿದಾರನ್ನ ಚಾರ್ಜ್ ಶೀಟಲ್ಲಿ ಸೇರಿಸಿರ್ತಾರೆ. ಅದರಲ್ಲಿ ಸುಮಾರು 36-37 ಸಾಕ್ಷಿದಾರರನ್ನು ನಾವು ಈ ಪ್ರಕರಣವನ್ನು ರುಜುವಾತುಪಡಿಸೋಕ್ಕೆ ಸರ್ಕಾರದ ಪರವಾಗಿ ನಾವು ಅದನ್ನ ವಿಚಾರಣೆ ಮಾಡಿದ್ವಿ. ವಿಚಾರಣೆ ಮಾಡಿದ ಎಲ್ಲ ಸಾಕ್ಷಿದಾರರು ಕೂಡ ಈ ಏನು ಘಟನೆಗೆ ಪೂರಕವಾಗಿ ಸಾಕ್ಷ್ಯ ನೋಡಿದ್ರು. ಏನಂತಂದರೆ ಅಲ್ಲಿ ಏನೇನು ಅವರು ನೋಡಿದರು, ಕೇಳಿದರು, ಮತ್ತು ಆ ಘಟನೆ ಏನೇನು ಆಗಿತ್ತು ಹಿಂದೆ, ಈತ ಯಾವ ಹಿನ್ನೆಲೆಯವನು, ಮತ್ತು ಹೆಂಡತಿ ಜೊತೆ ಯಾವ ರೀತಿ ಸಂಬಂಧ ಇತ್ತು, ಯಾವ ಕಾರಣಕ್ಕೆ ಗಲಾಟೆ ಮಾಡ್ತಿದ್ದ ಸಂಸಾರದ ಒಳಗಡೆ, ಎಲ್ಲವನ್ನೂ ಕೂಡ ಕೂಲಂಕುಷವಾಗಿ ಹೇಳಿದ್ರಿಂದ, ಮತ್ತು ವೈದ್ಯಕೀಯ ಸಾಕ್ಷ್ಯಾಧಾರಗಳು ಇಲ್ಲಿ ಏನಾಗಿತ್ತು, ಈ ಏನು ಘಟನಾ ಸ್ಥಳಕ್ಕೆ ನಾವು ಭೇಟಿ ಕೊಟ್ಟ ತಕ್ಷಣ ಪೊಲೀಸ್ ಅಧಿಕಾರಿಗಳು ಆ ಘಟನಾ ಸ್ಥಳದಲ್ಲಿ 4 ಶವಗಳು ಇದ್ದಿದ್ದರಿಂದ ಇದನ್ನು ಒಬ್ಬ ಸಾಮಾನ್ಯವಾಗಿ ಈತ ಅಂಗವಿಕಲ ಇರ್ತಾನಲ್ಲ, ಅಂಗವಿಕಲ ಇರ್ತಾನೆ, ಇದು ಹೇಗೆ ಆಗಿರ್ಬೋದು ಅನ್ನೋ ಕಾರಣಕ್ಕೆ ಆ ತನಿಖೆ ಸಮಯದಲ್ಲಿ ಸುದೀರ್ಘವಾಗಿ ತನಿಖೆ ನಡೆಸಿ ಅಲ್ಲಿ ಸಿಕ್ಕಂಥ ಅವ್ರ ಮನೆಯಲ್ಲಿ ಮೋಸ್ಟ್ಲಿ ಇದನ್ನು ಯಾವುದಾದ್ರೂ ಮಾದಕ ವಸ್ತು ಅಥವಾ ಮತ್ತು ಬರೋ ವಸ್ತುನ ಹಾಕಿ ಅವ್ರನ್ನ ನಿದ್ರೆ ಬರೆಸಿ ಸಾಯಿಸಿರ್ಬೋದಾ,
ಒಬ್ಬ ಅಂಗವಿಕಲ ಹೇಗೆ 4 ಕೊಲೆಗಳನ್ನ ಮಾಡಲು ಸಾಧ್ಯ ಎಂಬ ಅನುಮಾನ ತನಿಖೆಯ ಸಮಯದಲ್ಲಿ ಮೂಡುವುದು ಸಹಜ. ಒಟ್ಟಿಗೆ 4 ಜನರನ್ನ ಹೇಗೆ ಕೊಲೆ ಮಾಡಿದ? ಬರೀ ಕಬ್ಬಿಣದ ಊರುಗೋಲನ್ನ ಬಳಸಿ ಕೊಲೆ ಮಾಡಿದ್ನ, ಅಥವಾ ಆ ನಾಲ್ವರಿಗೆ ಮತ್ತು ಬರೆಸಿ ಅಥವಾ ನಿದ್ರೆಯ ಮಾತ್ರೆಯನ್ನ ಊಟದಲ್ಲಿ ಮಿಕ್ಸ್ ಮಾಡಿ ಮಂಪರು ಬರೆಸಿ ಕೊಲೆ ಮಾಡಿದ್ನ, ಅಥವಾ ವಿಷ ಹಾಕಿದ್ನ? ಎಲ್ಲ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ.
ಅಥವಾ ಯಾವುದಾದ್ರು ವಿಷ ಹಾಕಿ ಅವರು ಮಲಗಿದ ನಂತರ ಅಥವಾ ಸತ್ತ ನಂತರ ಈ ಥರ ಹೊಡೆದು ಸಾಯಿಸಿರ್ಬೋದಾ, ಅದು ಎಲ್ಲವನ್ನೂ ಪರೀಕ್ಷೆ ಮಾಡೋದಕ್ಕೋಸ್ಕರ ಅವ್ರ ಮನೆಯಲ್ಲಿ ಸಿಕ್ಕಂಥ ಎಲ್ಲ ವಸ್ತುಗಳನ್ನು, ಅಂದರೆ ಏನು ಆಹಾರ ಪದಾರ್ಥಗಳಿತ್ತು, ಅನ್ನ, ಸಾಂಬಾರು, ಮುದ್ದೆ ಮತ್ತು ನೀರು, ಅಲ್ಲಿ ಸಿಕ್ಕಂಥ ವಸ್ತುಗಳು ಎಲ್ಲವನ್ನೂ ಅದನ್ನ ಕಲೆಕ್ಟ್ ಮಾಡಿ ತನಿಖೆ ಸಮಯದಲ್ಲಿ ಅದನ್ನು ಪ್ರಯೋಗಾಲಯಕ್ಕೆ ಕಳಿಸ್ಕೊಡ್ಲಾಗಿತ್ತು. ಅಲ್ಲೂ ಕೂಡ ಅದರಲ್ಲಿ ಯಾವುದೇ ವಸ್ತುಗಳಲ್ಲಿ, ಆಹಾರ ಪದಾರ್ಥಗಳಲ್ಲಿ ಯಾವುದೇ ನಿದ್ದೆ ಬರೋ ಅಂಥ ಅಥವಾ ಈ ವಿಷಕಾರಿ ಅಂಶಗಳು ಯಾವುದೂ ಕೂಡ ಕಂಡು ಬರಲಿಲ್ಲ. ಹಾಗಾಗಿ ಈತನೇ ಕೊಲೆ ಮಾಡಿರೋದು ಅಂಥೇಳಿ ರುಜುವಾತಾಯಿತು. ಇವೆಲ್ಲ ಸಾಕ್ಷ್ಯಾಧಾರಗಳನ್ನು ಕೂಡ ಕೋರ್ಟ್ ಪರಿಗಣಿಸ್ತು, ಫಿಂಗರ್ ಪ್ರಿಂಟ್ ತಗೊಂಡು ಆರೋಪಿದು ಆ ಗುಜ್ಜುಗಳನ್ನು ಕೂಡ ಅಲ್ಲೇ ಬಿಟ್ಟು ಇವನು ಹೋಗಿದ್ದ. ಅಂದರೆ ಅವನು ಉಪಯೋಗಿಸ್ತಿದ್ದ, ನಡೆಯೋಕೆ ಉಪಯೋಗಿಸ್ತಿದ್ದಂಥ ಆ ಸಾಧನ ಏನಿತ್ತೆ, ಕಬ್ಬಿಣದ ಸಾಧನ, ಅದನ್ನು ಕೂಡ ಆ ಸ್ಥಳದಲ್ಲೇ ಇತ್ತು. ಅದರಲ್ಲಿ ಕೂಡ ಫಿಂಗರ್ ಪ್ರಿಂಟ್ ಕೂಡ ಇತ್ತು ಈತಂದು. ಮತ್ತು ಮೋರೋವರ್ ಅಲ್ಲಿ ಸ್ಥಳದಲ್ಲಿ ಸಿಕ್ಕಂಥ ಎಲ್ಲ ರಕ್ತ ಸಿಕ್ತ ಬಟ್ಟೆಗಳು, ಚಾಪೆ, ದಿಂಬು, ಬೆಡ್ಶೀಟು, ಮತ್ತು ಎಲ್ಲ ವಸ್ತುಗಳನ್ನು ರಕ್ತ ಆಗಿದ್ದವನ್ಗಳನ್ನ ಎಲ್ಲ ಸೀಜ್ ಮಾಡಲಾಗಿತ್ತು. ಸೀಜ್ ಮಾಡಲಾಗಿ ಪ್ರಯೋಗಾಲಯಕ್ಕೆ ಕಳಿಸಿತ್ತು. ಎಲ್ಲದರಲ್ಲೂ ಕೂಡ ಆ ಮೃತರ ರಕ್ತದ ಅಂಶಗಳು ಕೂಡ ಪತ್ತೆಯಾಗಿತ್ತು. ಹಾಗಾಗಿ ಅಲ್ಲಿ ಸಿಕ್ಕಂಥ ರಕ್ತ ಕೂಡ ಮೃತರದು ಅಂತ ರುಜುವಾತಾಯಿತು.